ಅಮ್ಮ, ಇಂದು ನಿನ್ನ ಸನ್ನಿಧಿಯಲ್ಲಿ ನಾನು ಭಾಗ್ಯವಂತಳಾಗ್ತಾ ಇದ್ದೇನೆ. ಅದು ಅಲ್ಲದೆ ನನ್ನ ಸಂದೀಪ್ ಪೊಲೀಸ್ ಹುದ್ದೆಗೆ ಹೋಗ್ತಾ ಇದ್ದಾನೆ. ನನಗಂತೂ ತುಂಬಾನೇ ಸಂತೋಷ ಆಗ್ತಾ ಇದೆ. ಅದನ್ನು ಮಾತಿನಿಂದ ವರ್ಣಿಸಲು ಸಾಲದು ತಾಯಿ ದುರ್ಗಾ ಮಾತೆ. ಅಮ್ಮ, ನಮ್ಮಿಬ್ಬರನ್ನು ಹೀಗೆ ಚೆನ್ನಾಗಿಟ್ಟಿರಂತ ನಿನ್ನಲ್ಲಿ ನಾನು ಸೆರೆಗೊಂಡು ಬೇಡಿಕೊಳ್ಳುತ್ತೇನೆ ತಾಯಿ, ನಿನ್ನಲ್ಲಿ ನಾನು ಸೆರೆಗೊಂಡು ಬೇಡಿಕೊಳ್ಳುತ್ತೇನೆ. ಸಂದೀಪ್, ರೀ ಸಂದೀಪ್, ಬೇಗ ಬಂದು ಅಮ್ಮನಿಗೆ ನಮಸ್ಕರಿಸಿ ಬನ್ನಿ.
ಬಂದೆ ದೀಪ, ಬಂದೆ.
ಸಂದೀಪ್, ಅಮ್ಮನಿಗೆ ನಮಸ್ಕರಿಸಿ ಹಾಗೆ ಮೂರ್ತಿ ಮೇಲಿದ್ದ ಮಾಂಗಲ್ಯವನ್ನು ಎತ್ತುಕೊಂಡು ನನ್ನ ಕೊರಳಿಗೆ ಮೂರು ಗಂಟೆ ಹಾಕಿ.
ಆಯ್ತು ದೀಪ.
ಬಾಡಿಗೆ ತಂದಿರ್ತಾರಲಿ ಇವ್ರು ತಂದಿರ್ತಾವ. ತಾಳಿ ಕಟ್ತಾರೆ ಈಗ.
ತಾಯಿ ಜಗನ್ಮಾತೆ ಬನ್ನಿ ಮಹಾಂಕಾಳಿ ದೇವಿ, ಇಂದು ನಿನ್ನ ಮಂದಿರದಲ್ಲಿ ನನ್ನ ದೀಪಾಳ ಕೊರಳಿಗೆ ಮಾಂಗಲ್ಯ ಕಟ್ಟಿ ಮಡಿದಿಯನ್ನಾಗಿ ಮನೆಯನ್ನು ತುಂಬಿಸಿಕೊಳ್ಳುತ್ತಿರುವೆ. ಈ ಹೊಸ ಸುಂದರ ಸಂಸಾರ ಸುಖದ ಸಾಗರದಲ್ಲಿ ತೇಲಿಸುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಸ್ವಾಮಿ, ನನಗೆ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ. ಎದ್ದೇಳು ದೀಪ, ಎದ್ದೇಳು. ಹಾಗೆ ತಾಯಿ ಜಗನ್ಮಾತೆ ಬನ್ನಿ ಮಹಾಂಕಾಳಿ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಬಾ.
ಸ್ವಾಮಿ, ಅನಾಥಳಾದ ಈ ದೀಪಾಳ ಮನ ತುಂಬಿಸಿಕೊಂಡು ಬಾಳು ಕೊಟ್ಟ ನನ್ನ ಪಾಲಿನ ಭಗವಂತರು ಸ್ವಾಮಿ, ನೀವು ನನ್ನ ಪಾಲಿನ ಭಗವಂತರು.
ದೀಪ, ಇದೇ ಸಂತೋಷ ಸಂಭ್ರಮದಲ್ಲಿ ನಿನ್ನ ಸಿರಿಕಂಠದಿಂದ ಹೊರಸೂಸಿ ಬರಲಿ ಒಂದು ಇಂಪಾದ ಗೀತೆ.
ಆಯ್ತು ಸ್ವಾಮಿ, ನಿನ್ನಿಷ್ಟವೇ ನಮ್ಮಿಷ್ಟ.
ಲಿಂಗಪ್ಪನ ಬರ ಸ್ಟೇಜ್ ಮ್ಯಾನೇಜ್ಮೆಂಟ್ ಲಿಂಗಪ್ಪನ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಹೌದಾ? ಎಲ್ಲ ಅವಳ ಮುತ್ತನು ಕಡಲ ಅಲೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲಿ ಮನೆಯ ಕಟ್ಟುವೆನು, ಮುಗಿಲ ಮಿಂಚಲಿ ಕಂದಿರಿಸಿ ದೀಪ ಹಚ್ಚುವೆನು. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಹೌದಾ? ಓಹೋ, ಭೂಮಿ ಬಿದ್ದರೂ ಪ್ರಳಯವಾದರೂ ಇರಲಿ ಎಂದು ಮಿಲನ, ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಓ ಚಿನ್ನ, ಬಾನು ಇಲ್ಲವೇ ನನ್ನ ಶಿರಗಾನಲು ಬಲು ಚೆನ್ನ.
ಬೆಳ್ಳಿ ರಥದಲ್ಲಿ ಸೂರ್ಯ ಚಂದ್ರ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಆ ದೀಪ, ಇಂದು ನಮ್ಮ ಮನೆ ಬಾಗಿಲಿಗೆ ಮೊದಲನೇ ಬಾರಿಗೆ ಬರುತ್ತಿರುವೆ. ಅಂಗಡಿಗೆ ಹೋಗಿ ಬರುತ್ತೇನೆ. ಅಲ್ಲಿಯವರೆಗೂ ನೀನು ಇಲ್ಲೇ ಇರು.
ಆಯ್ತು ಸ್ವಾಮಿ. ಸ್ವಾಮಿ, ನೀವು ಬೇಗ ಬಂದು ಬಿಡಿ, ನಿಮ್ಮ ದಾರಿನೇ ಕಾಯ್ತಾ ಇರ್ತೇನೆ.
ಆಯ್ತು ದೀಪ, ಆದಷ್ಟು ಬೇಗ ಬರುತ್ತೇನೆ.
ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕಥೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ಹಲೋ ದೀಪಾ,
ಯಾರು?
ಯಾರು? ಹೇ ದೀಪಾ, ನೀನು ಯಾರು ಏನು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಬಟ್ ನಾನು ಯಾರು ಅಂತ ನಿನಗೆ ಗೊತ್ತಾಗಲಿಲ್ವೇ?
ಏ ಮಿಸ್ಟರ್, ನೀನು ಹೇಳಿದ ತಕ್ಷಣ ಗೊತ್ತಿರೋಕೆ ನೀನೇನು ಮಹಾತ್ಮ ಗಾಂಧಿನ ಇಲ್ಲ ಸುಭಾಷ್ ಚಂದ್ರ ಬೋಸ್ನ ಗೊತ್ತಿರಲು?
ಮಹಾತ್ಮ? ಹೇ ದೀಪಾ, ಅಂದು ಮಹಾತ್ಮ ಗಾಂಧೀಜಿ ಜನ್ಮದಿನದಂದು ಕಾಲೇಜ್ ಗ್ಯಾಂದ್ರಿಂಗ್ ದಿನ ನೀನು ನನ್ನ ಕೆನ್ನೆಗೆ ಹೊಡೆದ ಗಾಯ ಇಂದಿಗೂ ಮಾಸಿಲ್ಲ. ಈಗಲಾದರೂ ನೆನಪಾಯಿತೆ ನಾನು ಯಾರು ಎನ್ನುವುದು?
ಓಹೋ, ನೀನಾ? ಅಂದು ನನ್ನ ಕೋಪಕ್ಕೆ ಗುರಿಯಾಗಿ ನನ್ನ ಕೈಯಿಂದ ಏಟು ತಿಂದ ವಿಷಕಂಠ ತಾನೆ?
ವಿಷಕಂಠ? ಹೌದು ದೀಪ, ಹೌದು, ಅದೇ ವಿಷಕಂಠ. ಬರೀ ವಿಷಕಂಠನಲ್ಲ ದೀಪ, ಹರಗಾಯಗೊಂಡ ಘಟ ಸರ್ಪ ಈ ವೀರಾದಿ ವಿಷಕಂಠ.
ಏ, ಘಟ್ಟ ಸರ್ಪವೇ ಆಗ್ಲಿ ವಿಷ ಸರ್ಪವೇ ಆಗ್ಲಿ, ಸುಮ್ನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗು, ಹೊರಟು ಹೋಗಲು ಬಂದಿಲ್ಲ ದೀಪ. ಕತ್ತಲೆಯಾಗಿರುವ ನಿನ್ನ ಬಾಳಿಗೆ ಬೆಂಕಿ ಬೆಳಕು ಬರಿಸಿ ನಿನ್ನ ಬಾಳನ್ನೇ ಬೆಳಗಲು ಬಂದ ಅಗ್ನಿದೇವ ಈ ವಿಷಕಂಠ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥ? ಹೇ ದೀಪ, ಮುತ್ತಿನಂತೆ ಮೆತ್ತನೆ ಇರುವ ನಿನ್ನ ದೇಹದ ಉತ್ತಕ್ಕೆ ಸುತ್ತಲೂ ಮೆತ್ತಿ ಸ್ತ್ರೀಲಿಂಗದಲ್ಲಿ ಎಡೆ ಎತ್ತಿ ವಿಷ ಕಕ್ಕಲು ಬಂದ ವಿಟ ಪುರುಷ ಈ ವಿಷಕಂಠ.
ನೋಡು ವಿಷಕಂಠ, ಬಾಯಿಗೆ ಬ ಬಿಗಿ ಹಿಡಿದು ಮಾತನಾಡು. ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ.
ಪರಿಣಾಮ? ಲೇ ಲೇ ದೀಪ, ಪರನಾರಿಯರು ಪರಿಪರಿ ಬೇಡಿಕೊಂಡರೂ ಅವರ ಶೀಲದ ಪರದೆ ತೆರೆಮರೆಯಲ್ಲಿ ಹರಿದು ಅವರ ಹಣೆ ಬರಹವನ್ನೇ ಬದಲಿಸಿದ ಬ್ರಹ್ಮ ಈ ವಿಷಕಂಠ. ನೋಡು ದೀಪ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿ ಅಪ್ಪಿದ್ರೆ ಸರಿ, ಇಲ್ಲವಾದರೆ
ಏ, ಕೈ ಬಿಡೋಕಂತೆ. ಇನ್ನೊಂದು ಸಾರಿ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ನೀನು ಅಗ್ನಿಯಾಗಿ ಸುಟ್ಟು ಹೋಗುತ್ತೀಯ, ಎಚ್ಚರವಾಗಿರು.
ಎಚ್ಚರ. ಲೇ ಲೇ ಎಚ್ಚರ ಎಂದು ಚುಚ್ಚಿ ಮಾತನಾಡುವ ಹುಚ್ಚು ಹೆಣ್ಣೆ, ಹೆಚ್ಚಿಗೆ ಉಚ್ಚರಿಸಿದರೆ ಹಲ್ಲಿನಂಚಿನಿಂದ ಕಚ್ಚಿ ಬಿಡುವೆ ನಿನ್ನ ಚಂಗುಲಾಬಿಯನ್ನು. ಲೇ ಸುಕುಮಾರಿ, ಬಾರಲೇ ಬಂಡ ಧೈರ್ಯದ ಬಾಮಿನಿ, ಬಂದು ಬೀಳು ಬಾ ಈ ವಿಷಕಂಠನ ಬಾಹುಬಂಧನದಲ್ಲಿ.
ಏ, ಕೈ ಬಿಡೋ ಚಾಂಡಾಲ. ನೋಡು, ನನ್ನನ್ನು ಮುಟ್ಟಲು ಬಂದ ವಿಷ ನನ್ನ ಗಂಡನಿಗೆ ಏನಾದ್ರೂ ಗೊತ್ತಾಗಿದ್ದೆ ಆದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾನೆ ಪೊಲೀಸ್ ಇನ್ಸ್ಪೆಕ್ಟರ್ ನನ್ನ ಗಂಡ ಸಂದೀಪ್ ಕುಮಾರ್.
Police inspector. ಲೇ ದೀಪಾ, ಅಂತಹ ಹತ್ತಾರು ಪೊಲೀಸ್ ಆಫೀಸರ್ಗಳನ್ನು ನನ್ನ ಜಿಂದಿಗೆಯಲ್ಲಿ ಅದೆಷ್ಟೋ ನೋಡಿದ್ದೇನೆ. ನೋಡು ದೀಪಾ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಕಾಮ ಪಿತ್ತವನ್ನು ನೆತ್ತಿಗೇರಿಸಬೇಡ. ಬಾರೇ ಬಾ.
ಏ ವಿಷಕಂಠ, ಯಾವ ಗಂಡಸು ಒಂದು ಹೆಣ್ಣಿನ ಮುಂದೆ ಬಂದು ಜಂಬ ಕೊಚ್ಚಿಕೊಳ್ಳುತ್ತಾನಲ್ಲ, ನೀನೊಬ್ಬ ಷಂಡ ಗಂಡ ಅಂತ ಗೊತ್ತಾಗುತ್ತದೆ.
ಲೇ ಹುಚ್ಚು ಸೂಳೆ, ನನಗೆ ಷಂಡನೆಂದೆಯಾ? ಲೇ ದೀಪಾ, ಅದು ಎಷ್ಟೋ ಬಂಜೆ ಹೆಣ್ಣುಗಳು ಸಂಭೋಗ ಸರಸಕ್ಕೆ ಬಸರಾಗಿ ವರ್ಷದೊಳಗೆ ಗಂಡು ಕೂಸಿಗೆ ಉಸಿರು ಕೊಟ್ಟು ಪುಂಡ ಪುರುಷನೆಂದು ಹೆಸರುವಾಸಿಯಾಗಿದೆ ಈ ಕುಸ್ತಿಗೆಯಲ್ಲಿ ವಿಷಕಂಠನೆಂದು. ಅಂತದ್ರಲ್ಲಿ ನನಗೆ ಷಂಡನೆಂದೆಯಾ? ಲೇ ಸೊಕ್ಕಿನ ಸುಳೆ, ಹಾಗಾದರೆ ಹಿಂದೆ ಆಗುವೆ ನಿನ್ನ ಮಿಂಡ. ಬಾರೇ ಬಾ.
ಅಯ್ಯೋ, ಯಾರಾದ್ರೂ
ಲೇ ದೀಪ, ಸಾವಿರಾರು ಸ್ತ್ರೀಯರಿಗೆ ಸರಸದ ಸರದಾರನೆಂದು ಬಿರುದು ಪಡೆದ ಈ ವಿರಾಟ್ ವಿಷ ಕಂಠನಿಗೆ ಷಂಡನೆಂದು ಸವಾಲಿಸಿದಳು. ಅದಕ್ಕೆ ಅದಕ್ಕೆ ಇಂದು ನನ್ನ ಗಂಡಸ್ತನದ ಪೌರುಷ ತೋರಿಸಿದೆ ಈ ಸೊಕ್ಕಿನ ಸ್ತ್ರೀಗೆ. ಲೇ ದೀಪ, ಕಣ್ಣಿಟ್ಟ ಹೆಣ್ಣನ್ನು ಹಣ್ಣಿನಂತೆ ಕಚ್ಚದೆ ಬಿಟ್ಟವನಲ್ಲ ಈ ವಿಕೃತ ವಿಷಕಂಠ.
ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕಥೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ತು ಪಾಪಿ, ಪಾಪಿ, ಕೊನೆಗೂ ನಿನ್ನ ಕಾಮದ ಬೆಂಕಿಯಿಂದ ಈ ಹರಳಿದ ಹೂವನ್ನು ಕೆಣಕಿ ಬಿಟ್ಟಿಯಲ್ಲೋ ರಾಕ್ಷಸ.
ಅರಳಿದ ಹೂವು ಲೇ ಲೇ ದೀಪ, ದೇವರ ಮುಡಿಗೆ ಅಲಂಕರಿಸಬೇಕಾದ ಈ ಹೂವು ಇಂದು ಸ್ಮಶಾನದ ಹೂವಾಗಿದೆ ಈ ನಿನ್ನ ಬಾಳು.
ಲೋ ಕಿರಾತಕ, ನಿನ್ನನ್ನು ಮಾತ್ರ ನಾನು ಜೀವಂತವಾಗಿ ಉಳಿಸುವುದಿಲ್ಲ. ಸಿದ್ಧನಾಗೋ ಸ್ಮಶಾನ ಸೇರುವುದಕ್ಕೆ.
ಲೇ ದೀಪಿ, ಕೈ ಬಿಡು ಮೊದಲು ಸೇಡು. ಲೇ ದೀಪ, ನೀನು ಹೆಣ್ಣು, ನಾನು ಗಂಡು. ನನ್ನ ಎದೆಯ ಶರ್ಟನ್ನೇ ಹಿಡಿಯುವಷ್ಟು ಗುಂಡಿಗೆ ನಾನಿನಗೆ. ಲೇ ದೀಪ, ನಿನ್ನನ್ನು ಸುಮ್ಮನೆ ಬಿಟ್ಟರೆ ಮುಂದೆ ನನಗೆ ಅಪಾಯ ತಪ್ಪಿದ್ದಲ್ಲ. ನೀನಿನ್ನು ಬದುಕಬಾರದು.
ಬೇಡ.
ಸೇರಿಕೋ ಸಾವಿನ ಶರಮನೆ.
ನನ್ನನ್ನೇನು? ಅಯ್ಯೋ ಅಯ್ಯೋ
ಓಹೋ, ಇವಳ ಗಂಡ ಸಂದೀಪ್ ಇತ್ತ ಕಡೆನೇ ಬರುತ್ತಿದ್ದಾನೆ ಎನಿಸುತ್ತದೆ. ನಾನಿಲ್ಲಿಂದ ಕಾಲು ಕೀಳುವುದೇ ಒಲಿತು.
ದೀಪ, ಏ ದೀಪ, ಏಕೆ ಏನಾಯ್ತು?
ತರಕಾರಿ ತರಕಾರಿ ಈಗ ಸಿಕ್ಕ ಸಾಮಾನು ತರಕ ಹೋಗಿದ್ನಲ್ಲ.
ಸಂದೀಪ್, ನಿಮಗೆ ದಕ್ಕಬೇಕಾದ ಈ ದೀಪ ಹಾಲು ವಿಷದ ಪಾಲಾಯಿತು ಸಂದೀಪ್, ಹಾಲು ವಿಷದ ಪಾಲಾಯಿತು.
ದೀಪ, ಇದೇನಿದು ರಕ್ತ? ಬೇಗ ಹೇಳು ದೀಪ, ಏನಾಯ್ತೆಂದು ಬೇಗ ಹೇಳು.
ಸಂದೀಪ್, ನನ್ನ ಶೀಲಗೆಡಿಸಿ ಮೋಸದಿಂದ ಗುಂಡು ಹಾಕಿ ಹೋಗಿದ ಆ ಪಾಪಿ, ಆ ಬಂಡ ಕಾಮುಕ ಸಂದೀಪ್.
ದೀಪ, ಇದು ಏನು ಹೇಳುತ್ತಿರುವೆ ನೀನು? ಬೇಗ ಹೇಳು ದೀಪ, ಕ್ರೂರ ಕಾಮುಕ ಯಾರೆಂದು.
ಸಂದೀಪ್, ನಾನು ಹೇಗೆ ಹೇಳಲಿ ಸಂದೀಪ್, ನಾನು ಹೇಗೆ ಹೇಳುವುದು?
ದೀಪ, ಮುಚ್ಚಿಡದ ಬಿಚ್ಚಿ ಹೇಳು ಈ ವಿಷಯ.
ಅಯ್ಯೋ ಸಂದೀಪ್, ನನಗೆ ಮೋಸದಿಂದ ಗುಂಡು ಹಾಕಿ ಹೋಗಿದ ಆ ಕಾಮುಕ, ಅಯ್ಯೋ ಅಮ್ಮ!
ದೀಪ, ಅಯ್ಯೋ ದೀಪ, ನಿನ್ನ ಶೀಲಗೆಡಿಸಿದ ವ್ಯಕ್ತಿ ಯಾರೆಂದು ನನಗೆ ತಿಳಿಸದೆ ಈ ಲೋಕವನ್ನು ತ್ಯಜಿಸಿ ಹೋದೆಯ. ಅಯ್ಯೋ, ಈಗ ನೀನಿಲ್ಲದೆ ನಾನು ಈ ಭೂಮಿಯ ಮೇಲೆ ಹೇಗೆ ಬರೇ? ಇದೆಂತ ಆಟವಾಡಿ ಬಿಟ್ಟೆ ನನ್ನ ಜೀವನದಲ್ಲಿ. ಇಂದು ನನ್ನ ಮನೆಯ ಬೆಳಗಬೇಕಾದ ದೀಪ ಭೀಕರ ಬಿರುಗಾಳಿ ಬೀಸಿ ನಂದಿ ಹೋಯಿತು. ಇಲ್ಲ, ನನ್ನ ದೀಪಗಳನ್ನು ಹಾಳು ಮಾಡಿದ ಆ ಕೊಲೆಗಡಕರನ್ನು ಕೊಲೆ ಮಾಡಿದಾಗಲೇ ನನ್ನ ಶಕ್ತಿ ಎಷ್ಟಿತ್ತೆಂದು ಗೊತ್ತಾಗುತ್ತದೆ. That is Inspector Sandeep.
ಅಲ್ಲ.
ಕಣ್ಣ ಮುಚ್ಚೆ ಕಾಣೆ ಆಟ ನಮ್ಮ ಬಾಳು. ಯಾರ್ಯಾರ ಹಣೆಯಲ್ಲಿ ಬಲ್ಲೋರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಚಿತೆ ಒಳಗೆ ಕತೆ ಮುಗಿದಿದೆ. ವಿಧಿಯ ನಾಟಕ ಓ ಬದುಕು ಸೂತಕ. ದೀಪ ವಿಧಿಯ ನಾಟಕ. ಓ ನನ್ನ ಬದುಕು ಸೂತಕ. ಕಣ್ಣ ಮುಚ್ಚೆ ಕಾಡೆ ಕುಡೆ ಆಟ ನಮ್ಮ ಬಾಳು.